ಹ್ಮ್ ಹೇಳಪ್ಪ, ಏನ್ ಅರ್ಜೆಂಟ್ ಇತ್ತು ಬರಾಕ ಬೇಕಂತ ಹೇಳಿದಲ್ಲ? ನೋಡು, ಇರು ಕೆಲಸ ಬಿಟ್ಟು ನೀ ಕರ್ದಿದ್ಕೋಸ್ಕರ ಬಂದೇನಪ್ಪ. ಹೆಂಗ ಹುಡುಗ ಮನ್ಸಿಗೆ ಬಂದ, ಹುಡುಗಿ ಕಡೆ ಮಾತಾಡಿದ್ಯಾ?
ಏ ಸಾಕು ಸುಮ್ಮನಿರೋಪ್ಪ, ಏನು ನಿನಗೆ ಗೊತ್ತೇ ಇಲ್ಲ ನಂಗೆ ನಾಟಕ ಮಾಡ್ಬೇಡ. ನಿನಗೂ ಎಲ್ಲ ಗೊತ್ತಿದ್ದಿದ್ದ ಐತಿ. ಏನು ಹುಡುಗ ಹುಡುಗಿ ಒಬ್ರಿಗೊಬ್ರು ಮೊದ್ಲ ಪ್ರೀತಿ ಮಾಡ್ತಿದ್ರಂತ ಗೊತ್ತಿಲ್ಲ ನಿನಗಂಗಾರ? ಗೊತ್ತಿಲ್ಲದನ ಆ ಸಂಬಂಧ ತಂದೆ ನೀನು?
ನೋಡು, ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ನನಗ್ ಗೊತ್ತೇ ಇಲ್ಲ. ಏನ ಬೇಕಾದ್ರೆ ನಿನ್ ಮಗಳನ್ನ ಕೇಳ್ಕೊ ಪ್ರತ್ಯಕ್ಷವಾಗಿ. ಆ ಅವ್ರ ನಡಕ ಏನ್ ಮಾತಾಗ್ಯಾವ ನಂಗೆ ಗೊತ್ತಿಲ್ಲ. ಆಮೇಲೆ ನಾನು ನಿಜವಾಗ್ಲೂ ನಂಗೆ ಗೊತ್ತಿಲ್ಲಪ್ಪ. ಒಳ್ಳೆ ಹುಡುಗಿದ್ರ ನೋಡಂದಿಲ್ಲ, ಹುಡುಗ ಚಲೋ ಇದ್ದ, ಅದಕ್ಕೆ ನಾ ಹೇಳಿದೆ. ಅದ್ ಏನ ಋಣಾನ್ ಬಂದ ಅಂತಾರಲ್ಲ ಹಂಗ ಅವ್ರಿಬ್ರು ಪ್ರೀತಿ ಮಾಡೋದಕ್ಕೂ ನಾ ಸಂಬಂಧ ತಂದು ಹೇಳೋದಕ್ಕೂ ಬರೋದಕ್ಕೂ ನೋಡೋದಕ್ಕೂ ನೆವರಾಗೈತಷ್ಟೇ. ಅದು ಬಿಟ್ರೆ ನಿನ್ನ ಮಗಳ ಅವ ಪ್ರೀತಿ ಮಾಡ್ತಾರಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಏನ್ ಹಂಗ ಮಾತ್ರ ತಿಳ್ಕೊಬೇಡ. ಈಗ ಏನಾತ್ ತಗೋ, ಈಗ ಚಲೋನ ಆತಲ್ಲ, ಒಬ್ರಿಗೊಬ್ರು ಪ್ರೀತಿ ಮಾಡ್ತಿದ್ರು, ಅದ ಸಂಬಂಧನ ಈಗ ನೀವ ನಾವ ನೋಡಿ ಮಾಡ್ದಂಗೂ ಆಕ್ಕತಿ, ಹೌದಿಲ್ಲ?
ಅದೇನ ಸರಿಪಾ, ಆದ್ರ ನನ್ಗೊಂದ ಬೇಜಾರು ಏನಂದ್ರ ಹುಡುಗಂದು ಸಾಲ ಭಾಳ ಐತಲ್ಲೋ ಮರಯ. ಆ ನೀನ ಅಂದಿ ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಸಾಲ ಐತಿ ಅಂತೇಳಿ, ಅದಕ್ಕೆ ಬಡ್ಡಿ ಬಾಚಿ ಅವೆಲ್ಲ ಏನು ತುಸಾಕವ ಅವು? ಏ ಭಾಳ ಕತಿ. ಹ್ಞೂ ನಾನು ಹಂಗಾರ ಮೋಸ ಆತ್ ನನಗೆ ನಿಜವಾಗ್ಲು. ಚಂದಾಚಾರ ನೋಡೋ ಬದ್ಲಿ ಗುಣ ನೋಡೋ ಬದ್ಲಿ ಹಣ ಆಸ್ತಿ ನೋಡಿದ್ರೆ ಬೇಷಿತ್ತು. ನಾನು ಹಂಗಾರ ಹುಡುಗ ಚಲೋ ಇದ್ರೆ ಸಾಕಂತೇಳಿ ಅನ್ಕೊಂಡಿದ್ದಕ್ಕಿಂತ ತಂದೆಪ್ಪ ನೀನು. ಅಲ್ಲೋ ಹತ್ತು ಹನ್ನೆರಡು ಲಕ್ಷ ಅಂದ್ರೆ ದುಡ್ದು ಸಾಲ ಹರಿಯೋದು ಯಾವಾಗ, ಇವು ಮಕ್ಳು ಮರಿ ಕಾಣೋದು ಯಾವಾಗ, ಇವಕ್ಕೆ ತಮ್ಮದ ಜೀವನದಾಗ ಇವು ಸುಖವಾಗಿರೋದು ಯಾವಾಗ, ಹೆಂಗಾಕತ್ತಪ್ಪ ಇದು ಅಂತೇನೆ ನಾನು.
ಹೌದಣ್ಣಯ್ಯ, ಅದು ಅವ್ರ ಅಕ್ಕನ ಓದ್ಸಕ್ ಆಗೈತ್ ಸಾಲ ಅಂತೀರಿ, ಅವರಪ್ಪ ಅವ್ರವ್ವ ಮಾಡಿದ ಸಾಲ ಹುಡುಗೇನ್ ಸಂಬಂಧ? ಈಗ ಅದನ್ನೆಲ್ಲ ಈ ಹುಡುಗ ಹರಿಬೇಕಂದ್ರೆ ಹೆಂಗದ?
ಏ ತಂಗ್ಯವ, ಹೆಂಗ್ ಮಾತಾಡ್ತೀವ? ಅಲ್ಲ, ಈಗ ಹರಿವಕ್ ಹೆಂಗದ ಅಂದ್ರೆ ಹೆಂಗದ? ಅಪ್ಪ ಅವ್ವ ಏನ್ ಬ್ಯಾರೆ ಅದಾರ? ಎಲ್ಲ ಈ ಒಂದೇ ಮಗ ಮಗಳು ಎಲ್ಲ ಒಂದೇ. ಇವನು ಓದ್ಸಕ್ ನೋಡಿದ್ರೆ ಇವ್ ಓದಕ್ ವಿದ್ಯೆ ಹತ್ಲಿಲ್ಲ, ಹಂಗಾಗಿ ಇವ ಓದಿಲ್ಲ ಅಂತೇಳಿ ಇಟ್ಕೋರಿ. ಆದ್ರ ಆಕಿನೂ ಓದ್ಸ್ಯಾರ, ಆಕಿ ವಿದ್ಯೆ ಹತ್ತೈತಿ. ಲಾಸ್ಟ್ ಲಾಸ್ಟಿಗೆ ಆ ಹುಡುಗ ಹಾದಿ ತಪ್ತು ಬಿಡ್ರಿ, ಇಲ್ಲ ಅಂತ ನಾ ಹೇಳಂಗಿಲ್ಲ. ಆದ್ರೆ ಈಗ ಮಾಡಿದ ಸಾಲ ನಮಗೇನ್ ಸಂಬಂಧ ಅಂದ್ರೆ ಹೆಂಗಿದ ಮಾತು? ಆ, ಮತ್ತ ತಂದೆ ತಾಯಿ ಮಾಡಿದ ಸಾಲನ ಮಕ್ಳು ತೀರ್ಸಲ್ಲ ಅಂದ್ರೆ ಮತ್ತೆ ಇನ್ಯಾರು ತೀರಿಸ್ಬೇಕು? ಅವ್ ಗಂಡನ ದುಡಿತಾನ, ಕೈಕಾಲು ಗಟ್ಟದ ಅವನು.
ಅಲ್ಲೋ ಮತ್ತೆ ಈಗ ನೋಡಿ ಇವು ಎರಡು ಥೋ ಈಗ ಏನು ಮಾಡೋದಂತೇಳಿ ನನಗಂತೂ ತಿಳಿಲಾರ್ದಂಗೆ ಆಗ್ಬಿಟ್ಟತ್ತಪ್ಪ. ಇವು ಒಪ್ಪಿ ಮದ್ವೆ ಮಾಡೋಣಂತೀಯ? ನಾ ಹೇಳೋದಾದ್ರೆ ಮನಿ ಅಳಿಯನ್ನ ಏನಾರ ಕೊಡ್ತಾರ ಹಂಗೆ ಮಾಡ್ಬಿಡಣ. ಮನಿ ಹಳೆ ಅಕ್ಕ ನಾನು ಕೇಳ್ತೀಯ ನಂದೆ.
ಅಂದ್ರೆ ನಿನ್ ಮಾತು ಅರ್ಥ ಆಗ್ಲಿಲ್ಲಪ್ಪ ನನಗೆ.
ಮನಿ ಹಳೆ ಅಂದ್ರೆ ಅವರು ದುಡ್ದು ಅವ್ರ ಸಾಲ ಹರ್ಕೊಲಿ, ನಮಗೆ ಮನಿ ಹಳೆ ಹಾಕನ ಇಷ್ಟು ಆಸ್ತಿ ಅವನ ಹೆಸರಿಗೆ ಬರ್ತತಲ್ಲ. ಅವ್ರು ನೋಡಿದ್ರೆ ಕೆಟ್ಟ ಬಡವ್ರು ಅದಾರ, ಅವ್ರು ಇಷ್ಟು ಆಸ್ತಿ ಯಾವಾಗ ಈ ಸಾಲ ಹರ್ಕೊಂಡು ಮಾಡ್ಬೇಕು? ಅವ ಹುಡುಗ ಆಯ್ತಾ ಇಷ್ಟು ಆಸ್ತಿ ಬರ್ತತಲ್ಲ, ಹೌದಿಲ್ಲ? ಅವ್ರ ಮಗನ ಚಲೋ ಇರ್ತಾನೆ ಇಲ್ಲೇ.
ಏ ಅಲ್ಲ, ಅದ್ ಹೆಂಗ ಮನಿಯಳೆ ಆಗಿ ಬರ್ತಾನವ ತಂದೆ ತಾಯಿ ಎಲ್ಲಾರನ್ನು ಬಿಟ್ಕೊಟ್ಟು? ಏ ಆಗ ಮಾತಲ್ಲಿದು. ನಿನ್ನೆ ಕುಲ್ಲ ಅಂದ, ನಾವು ನಕಲಿ ಮಾಡತ್ತೀವ ಮನ್ಯಾಗ ಎಲ್ಲಾರು. ಮನಿ ಹಳೆ ಆಗಿ ಹೋಗಾಕ ಅಡ್ಡಿ ಇಲ್ಲನಪ್ಪ, ನೀನು ಹೋಗಿ ನೋಡ ಒಬ್ಬಾಕೆ ಮಗಳು ಅಂದಿದ್ದಕ್ಕೆ ಏನಂದ ಗೊತ್ತಾವ? ಆಕಿಗೆ ನಾನು ಬೇಕನ್ನೋದಾದ್ರೆ ಬಂದು ಇಲ್ಲೇ ಬಾಳೆ ಮಾಡ್ಲಿ, ನಾ ಯಾರ ಮನೆಗೂ ಹೋಗಿ ಮನಿ ಹಳೆ ಆಗಿ ಇರುವುದಿಲ್ಲ ಅಂತ ಹೇಳಿದವ. ನೋಡಪ್ಪ, ವಿಚಾರ ಮಾಡ್ರಿ. ನಿನ್ ಮಗಳಿಗೆ ಅವ ಹುಡ್ಗನ್ ಕುಟ್ ಮಾತಾಡಕ್ ಹೇಳು. ಹಿಂಗಿದ್ರು ಅವ್ರಿಬ್ರು ಮೊದ್ಲ ಪರಿಚಯ ಐತಿ, ಒಬ್ರಿಗೊಬ್ರು ಮಾತಾಡ್ತಾರ, ಮಾತಾಡ್ಯಾರ, ಅವ್ರಿಗೆ ಕೇಳಕ್ ಹೇಳ್ಬಿಡು. ಆ ಹುಡುಗ ಒಪ್ಕೊಂಡ್ರೆ ನಮ್ಗೇನಾಗದೈತಿ?
ಹ್ಮ್ ಹಂಗಾರ ಸರಿ.
ಹಂಗೆ ಮಾಡ್ತೇನೆ ತಡಿ. ಹ್ಞೂ ಮನೆ ಹಳೆ ಆಗಿ ಬರ್ತಾನ ಕೇಳ್ತೇನೆ, ಅವ್ರಿಗೊಂದು ಲಾಭ ನಮ್ಗೊಂದು ಲಾಭ.
ಆದ್ರೂ ಆ, ತಾಯಿ ಮಗನ್ನ ದೂರ ಮಾಡೋದಷ್ಟು ಚಲೋ ಅಲ್ಲ. ಅಷ್ಟಕೊಂಡ ಸಾಲ ಮಲೇಶಿಗೆ ಹರಿ ಅಂದ್ರ ಅವ ಹೆಂಗ್ ಹರಿಬೇಕು? ವಯಸ್ಸಿಗೆ ಒಂದ್ ಮಗ ಇದ್ ಇದ್ದು ಹೌದಿಲ್ಲ, ಇಬ್ರು ತಂದಿ ಮಗ ಕೂಡೇ ದುಡದ್ ಹರದ್ರ ಒಂದ್ ಲೆಕ್ಕ. ನೀ ನೋಡಿದ್ರೆ ಓಟು ಮಗ ತಂದಿ ಮೇಲ್ ಬಿಟ್ಟು ಮಗಗಿತ್ತ ಬಾ ಅಂದ್ರ ಬರಲ್ಲ, ಹ್ಮ್, ಬರಲ್ಲ. ಆ ಹುಡುಗ ಅಂತದಲ್ಲ, ಭಾರಿ ಸಂಭಾಯ್ತ ಹುಡುಗ ಐತದ, ಬರಲ್ಲ. ನೀ ಏನ್ ಬೇಕಾದ್ ಹೇಳ, ಅವ ಬರುದಿಲ್ಲ.
ಹ್ಮ್ ಹಂಗಾರ ಮಾತಾಡಿ ಉಪಯೋಗ ಇಲ್ಲ ಅಂತ ಆತು. ಹ್ಮ್ ಸರಿ, ನಾವು ಈಗ ಹುಡುಗಿಗೆ ಏನೇನೋ ಕೊಡ್ಬೇಕಂತ ಅನ್ಕೊಂಡ್ವಿ, ಹೌದಾ? ಅದು ಯಾವುದು ಕೊಡುದಿಲ್ಲ ಅಂತ ಮದ್ವೆಯಾಗ ಮಾತಾಡ್ಬಿಡ್ಬೇಕು. ಏನು ಏನು ಮದ್ವೆ ವರೋಪಚಾರ ಏನು ಮಾಡ್ತೀವಿ? ಹುಡುಗೊಂದು ಚೈನ, ಹುಡುಗಿಗೆ ಏಟ್ ಹಾಕ್ತೀವಿ ಅಟೆ. ನೀವೆಲ್ಲ ನಿಮ್ಮ ಸಾಲ ದುಡ್ದು ನೀವೇ ಹರ್ಕೋಬೇಕು, ನಮ್ಗೆ ಇದು ಸಾಲಕ್ಕೆ ಅದು ಸಂಬಂಧ ಇಲ್ಲ. ಇದು ಏನು ಹೆಣ್ಣಾಸ್ತಿ ಐತಿ ಎಲ್ಲ ನನ್ನ ಮಗಳಿಗೆ ಸೇರಿದ್ದು, ಇದ್ರಾಗ ಒಂದು ರೂಪಾಯಿ ಆಸ್ತಿ ಕರ್ಗಾಕು ನಾವು ಬಿಡೋದಿಲ್ಲ ಅಂತ ಮೊದಲೇ ಹೇಳ್ಬಿಡ್ಬೇಕು. ಹೌದಿಲ್ಲ ಅಣ್ಣಯ್ಯ? ಇದು ಬರಬರ ಐತಿ. ಮತ್ತು ಅವ್ರ ಸಾಲ ಹರಿಯಕ್ಕೆ ನಮ್ಮ ಆಸ್ತಿ ಹೋದ್ರೆ ನಾವೇನು ಮಾಡೋಣ? ಈಗ ನಮ್ಮ ಮಗಳು ಭಾಳ ಇಷ್ಟಪಟ್ಬಿಟ್ಟ, ಬ್ಯಾಡ ಅಂದ್ರೆ ಕೇಳೋ ಸ್ಥಿತಿಯಾಗ ಆಕಿನೂ ಇಲ್ಲ. ಹಂಗಂತೇಳಿ ಯಾಕೆ ಸುಮ್ಮನೆ ವಿರುದ್ಧ ಹಾಕೋಬೇಕು ಮಕ್ಕಳನ್ನ? ಮದುವೆ ಮಾಡೋಣ, ಆದ್ರೆ ನಮ್ಮ ಆಸ್ತಿ ಒಂದು ಕಿಲುಬು ಕಾಸು ನಾವು ಅವ್ರಿಗೆ ಕೊಡೋದಿಲ್ಲ. ಅವರೇ ದುಡ್ದು ಅವರೇ ಹರ್ಕೊಲಿ ಅವ್ರ ಸಾಲ. ಹುಡುಗ ಆಸ್ತಿ ಇದ್ದೇ ಇರ್ತತಿ ಬೆನ್ನಾಗ. ನಾಳೆ ನಾವು ಸತ್ ಕಾಲಕ್ಕೆ ಯಾರಿಗೆ? ಅವ್ರಿಗೆ ಎಲ್ಲ ಗಂಡ ಹೆಂಡತಿಗೆ. ಅಲ್ಲಿ ಏನೈತಿ ಸಾಲ ಎಲ್ಲ ಹರ್ಕೊಲಿ.
ಆ, ಇದು ಇನ್ನೂ ಒಂದ್ ಮಾತಪ್ಪ. ಹ್ಮ್ ಆಯ್ತು ತೋರಿ, ನಿಮ್ಮ ಆಸ್ತಿ ಇದ್ರಾಗ ನೀವು ಒಂದ್ ರೂಪಾಯಿನೂ ಕೊಡಾಕ್ ಹೋಗ್ಬೇಡ್ರಿ. ವರೋಪಚಾರ ಏನೈತ್ ಮಾಡ್ರಿ, ಮದ್ವಿದ ಏನೈತ್ ಅಷ್ಟ್ ಮುಗಿಸ್ಕೊರಿ. ಆ, ಬೇಕಾರ ನಾನು ಅವ್ರ ದುಡ್ದು ಅವ್ರ ಸಾಲ ಅವ್ರು ಹರ್ಕೊಲಿ.
ಅಯ್ಯೋ ದೇವ್ರೇ, ಯಾವಾಗ ಹರಿಬೇಕು ಇವೆಲ್ಲ ಸಾಲ? ಅದೆಂತ ಹುಡುಗಿ ಅದ, ಓದಕ್ಕಾಗಲ್ಲ ಅಂದ್ರೆ ಮೊದ್ಲ ಬೊಗಳ್ಬೇಕು. ಕಂಡಾಬಿಟ್ಟಿ ಸಾಲ ಮಾಡಿ ಓದ್ಸಕ ಚರ ಅವಾಗ ಹಿಂಗೆ ಮಾಡಿಬಿಟ್ರೆ ಇವು ಥ ಕುತ್ಕಿ ಕೊಯ್ಯ ಕೆಲಸ ಮಾಡ್ತಾವು ಮಕ್ಕಳ ಮಣ್ಣಲ್ಲಿ. ಏನಪ್ಪ, ಅದಕ್ಕೆ ನಾನು ನನ್ನ ಮಗಳು ಭಾಳ ಓದ್ಸಕ್ಕೆ ತಲೆನೇ ಕೆಡ್ಸ್ಕೊಳಕ್ ಹೋಗ್ಲಿಲ್ಲ. ಬ್ಯಾಡ ಆತ, ಯಾಕೆ ಸುಮ್ಮನೆ ಗಾಳಿ ಗುದ್ದಿ ಮೈನೂ ಮಾಡ್ಕೋಬೇಕಂತೇಳಿ ತಲೆನೇ ಕೆಡಿಸ್ಕೊಲಿಲ್ಲ.
ಎಲ್ಲಾರು ಹಂಗ ಮಾಡಂಗಿಲ್ಲ ಬಿಡ್ಲೆ. ಏನ ಈಕೆ ಹೋಗ್ಬೇಕು ಹಂಗ ಮಾಡ್ಯಾಳ ಪುಣ್ಯಾತ್ಗಿತ್ ಹುಡುಗಿ. ಅವ್ರು ಬಾಳ ಕನ್ಸ ಕಟ್ಟಿದ್ರ ಎಲ್ಲ ಮೋಸ ಮಾಡೈತದ ಹುಡುಗಿ. ಆದ್ರೂ ನಾ ಹೇಳ್ತೀನಲ್ಲ, ಹುಡುಗ ಬಂಗಾರ ಬಂಗಾರದಂತವ. ಏನ್ ನೀ ನಾಳೆ ಇವತ್ತಲ್ಲ ನಾಳೆ ನೆನಸ್ತಿ ನೋಡು, ಗೌಡ ಅವತ್ ಹೇಳಿದ ನಾ ಕೊಟ್ಟೆ ನನ್ನ ಮಗಳನ್ನ ಒಳ್ಳೇದಾತು ಅಂತ ನೆನಸೇ ನೆನಸ್ತಿ.
ಆಗ್ಲಿಪ್ಪ, ನಿನ್ನ ಬಾಯಾರಿಕಿಂದ ಹಂಗೆ ಆಗ್ಲಿ, ಯಾರು ಬೇಡ ಅಂದ್ರೆ ಏನು ಹುಡುಗ ಜವಾಬ್ದಾರಿ ಇದ್ದವಂತಿ. ಆಗ್ಲಿಪ್ಪ, ಆಗ್ಲಿ, ಹಂಗೆ ಆಗ್ಲಿ.
ಏನ್ರಿ ಸಾಲಗಾರರಿಗೆ ಏನು ಹೇಳಿದ್ರಿ?
ಸ್ವಲ್ಪ ದಿನ ರೊಕ್ಕ ಕೊಡ್ತೇನೆ ಅಂತ ಹೇಳೇನಿ. ಏನ ರೊಕ್ಕ ಬರ್ತೈತಲ್ಲ, ಕೊಟ್ಟವ್ರವ್ರವ್ರವ್ರ ತೀರ್ಸ್ಬಿಡ್ತೇನೆ.
ಏನ ರೊಕ್ಕ ಬರ್ತೈತಿ ಕೊಟ್ಟವ್ರವ್ರು ತೀರ್ಸ್ತೀರ ಅಂತ ಹೇಳಿರಿ, ಎಲ್ಲಿಂದ ಬರ್ತೈತ್ರಿ?
ನನ್ನ ಮಗ ಅವ್ರ ಮನಿ ಹಳೆ ಆಗತ್ತಿಲ್ಲ ಅನ್ಲೆ, ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಭಾಳ ಅನ್ನೋದು. ಆ ಅಸಲ ಅಸಲ ಕೊಟ್ಟು ಮುಟ್ಟಿಸ್ತೇನೆ ಅಂತ ಹೇಳೇನಿ.
ರೀ ನಿಮ್ಗೇನ್ ತಲಿ ಬರಬರಿ ಐತಿಲ್ಲ? ನನ್ನ ಮಗ ಅವ್ರ ಮನಿ ಹಳೆ ಯಾಕಕ್ಕನ? ಅದು ಇನ್ನು ಒಪ್ಕೊಂಡತಿ ಬಿಟ್ಟತಿ, ಸುದ್ದೇ ಬಂದಿಲ್ಲ ಆ ಕಡೆಯಿಂದ.
ಕಬರ್ಗೇಡಿ ಊರ್ ಕಬರ್ಗೇಡಿ ಹುಡುಗಿ ಹೂ ಅಂದಾಕತಿ, ಅರ್ಥ ಮಾಡ್ಕೋ. ಇಲ್ಲೇ ಇಬ್ರು ಮೊದಲ ಪ್ರೀತಿ ಮಾಡ್ಯಾರ. ಆ ಅವ್ರಿಬ್ರು ಪ್ರೀತಿ ಮಾಡಿಲ್ಲ ಅಂದ್ರೆ ಇಷ್ಟು ಧೈರ್ಯ ನನಗೆ ಇರ್ತಿದ್ದಿಲ್ಲ. ಅವರಿಬ್ರು ಪ್ರೀತಿ ಮಾಡ್ಯಾರ ಅನ್ನೋ ವಿಚಾರ ಗೊತ್ತಾದ್ಮೇಲೆ ನನಗಿಷ್ಟು ಧೈರ್ಯ ಬಂದಿರೋದು. ಆದ್ರೂ ರೀ, ನೀವು ಮಂದಿ ಅವ್ರ ರೊಕ್ಕದ ಮೇಲೆ ನಮ್ಮ ಸಾಲ ಹೇರಾಕತ್ತಿರಲ್ಲ, ಅವ್ರು ಯಾಕ ನಮ್ಮ ಅವ್ರ ರೊಕ್ಕ ಕೊಟ್ಟು ನಮ್ಮ ಸಾಲ ಹರಿಯಾಕ ನಿಂದಿರ್ತಾರ? ಏನಪ್ಪ ಇದು ಯಾಕ ಅತಿ ಆತ ಅನ್ಸಾಕತ್ತೈತಿ ನನಗಂತರು. ಅಲ್ಲಲೇ ನೋಡಣ ಮುಂದೆ ಸುಮ್ಮನೆ ನಾ ಎಲ್ಲ ವಿಚಾರ ಮಾಡ್ತೇನೆ ಅದ್ರ ಬಗ್ಗೆ. ಏನು ಅವ್ರೇನು ರೊಕ್ಕ ಕೊಡೋದೇನು ಬೇಡ, ನನ್ನ ಮಗನ ದುಡ್ದು ಹರಿತಾನ, ನಾ ಯಾಕೆ ತಲೆ ಕೆಡ್ಸ್ಕೊಲಿ. ಆದ್ರೆ ನನ್ನ ಮಗ ಹಿಂದೊಟ್ಟು ಆಸ್ತಿ ಆಕತ್ತಲ್ಲ, ಅದೊಂದು ಖುಷಿ ಐತಿ. ನೋಡೋಣ, ಟೈಮ್ ಸಿಕ್ಕಾಗೊಟ್ಟು ರೊಕ್ಕ ಪಕ್ಕ ಇಸ್ಕೊಂಡು ಸಾಲ ಹರಿಯಾಕ ಆಕತ್ತೇನ ನೋಡೋಣ, ಒಂದು ಪ್ರಯತ್ನ ಪಡೋಣ. ಹ್ಞೂ ಹೌದಿಲ್ಲ?
ಹ್ಮ್ ಏನನಪ್ಪ, ನನಗಂತೂ ಇದಕ್ಕೆ ಏನು ಹೇಳ್ಬೇಕಂತೇಳಿ ಗೊತ್ತಾಗವಲ್ತು. ನೀವು ಭಾಳ ಆಸೆ ಅಂತ ಇಟ್ಕೊಳಕ್ ಹೋಗ್ಬೇಡ್ರಿ.
ಇಲ್ಲಿಲ್ಲ, ಈಗ ಸಾಲ್ಗಾರ್ ಟೆನ್ಷನ್ ಬಿಡು ನೀನು. ಅದಕ್ಕೆ ನಂಗೆ ಏನು ಹೊತ್ತು ಮಾಡ್ಬೇಕಂತ ಗೊತ್ತೈತಿ ನನಗೆ. ಈಗ ಮೊದಲು ಚಲೋ ತಂಗ ಒಂದು ವಾಟೆ ಚಾ ಮಾಡ್ಕೊಂಬ.
ಚಾ ಮಾಡ್ಕೊಂಡ್ ಬರ್ತೇನಿ, ಹಾಲು ತಗೊಂಬರ್ರಿ.
ಹಾಲು ಹಾಲಿಲ್ಲನ? ಒಂದು ಕಡೆ ಒಂದು ಚಿಲ್ಲರ್ ಇಲ್ಲ ಮರೆ, ಐತೆ ನಿನ್ನ ಕಡೆ ಒಂದು ಇಪ್ಪತ್ತು ರೂಪಾಯಿ ಚಿಲ್ಲರ್?
ಇಪ್ಪತ್ತು ರೂಪಾಯಿ ಎಲ್ಲಿ ಬರ್ತೈತಿ? ಇಪ್ಪತ್ತೈದು ಇಪ್ಪತ್ತಾರು ರೂಪಾಯಿ ಹಾಲು. ಹ್ಮ್
ಹೌದಲ್ಲ, ಹೋಲ್ಬಿಡು, ಕರೆ ಚಾ ಮಾಡು. ಕರೆ ಚಾ ಆರೋಗ್ಯಕ್ಕೆ ಒಳ್ಳೇದ. ಮಾಡು, ಕರೆ ಚಾನ ಕುಡಿತೇನೆ ಮಾಡು.
ರೊಕ್ಕಿಲ್ಲ ಅಂದ್ರೆ ಎಲ್ಲ ಒಳ್ಳೇದೇ. ಆಯ್ತು, ಅದನ್ನ ಮಾಡ್ತೇನೆ ತಡ್ರಿ.
ಹ್ಞೂ ಕುಡಿಯೋಣ, ಬ್ಲ್ಯಾಕ್ ಟೀ ಕುಡಿಯೋಣ, ಬ್ಲ್ಯಾಕ್ ಟೀ ಆರೋಗ್ಯಕ್ಕೆ ಒಳ್ಳೇದೆ. ಹೆಂಗ ನನ್ನ ಮಗ ಒಂದು ಒಳ್ಳೆ ಕಡೆ ಸೇರಿದ್ರೆ ಅಷ್ಟೇ ಸಾಕು. ಹ್ಞೂ ಇಷ್ಟೊತ್ತಿಗಾಗಲೇ ಸುದ್ದಿ ಬರ್ಬೇಕಿತ್ತಪ್ಪ. ಹ್ಞೂ ಅನ್ನೋದು ಇಷ್ಟೊತ್ತಾದರೂ ಯಾಕೋ ಬಂದಿಲ್ಲ. ಹ್ಞೂ ನೋಡೋಣ, ಕಾದ್ ನೋಡೋಣ.
ಮಲೇಶಿಯ.
ಗೌಡ್ರೆ ಬರ್ರಿ, ನಂದವ್ರ ಮಂದಾಗ ಅಂತೇಳಿ ಬರ್ರಿ. ಏನಾರ ಸುದ್ದಿ ಬಂತನ್ರಿ ಆ ಕಡೆಯಿಂದ? ಬರ್ರಿ ಬರ್ರಿ, ಮೊದ್ಲು ಮೊದ್ಲು ಕುಂದ್ರ ಬರ್ರಿ. ಇರ್ಜಿ, ಗೌಡ್ರು ಬಂದಾರ, ನನಗೂ ಅವ್ರಿಗೂ ಸೇರೆ ತೊಗೊಂಬಂದ್ಬಿಡು ಚಾ.
ಅಯ್ಯೋ ದೇವ್ರೇ, ಕರೆ ಚಾಯ್ ಇರೋದು ಗೌಡ್ರಿಗೂ ಅದನ್ನ ಕೊಡ್ಬೇಕಾ ಕರೆ ಚಾನೆ? ಏನ್ ಮನುಷ್ಯನಪ್ಪ ಅಂತನ. ರೀ ಒಂದಿಟ್ ಬರ್ರಿ ಇಲ್ಲ.
ಅಲ್ಲ, ಅವ ನಮ್ನಿ ಹೇಳಕ್ ಕುಂತಾಗ ಹಂದಿ ಕಡ್ದಂಗ್ ಕಾಡ್ತೀಯಲ್ಲ, ಗಡ್ರ ದಂಡೆ ಕುಂತಾಗ ಕಾಡ್ತಾವಲ್ಲ ಅವ ಹಂಗ. ಮಾತಾಡಕತ್ತೀನಿ ಇಲ್ಲಿ ಒಟ್ಟಿಲಿ, ಹೋಗು ಚಾ ಮಾಡೋಗು.
ಯೋ ದೇವ್ರೇ, ಸೂಕ್ಷ್ಮ ಅರ್ಥ ಮಾಡ್ಕೊರಿ, ಒಂದಿಟ್ ಬರ್ರಿ.
ಓ ಆತಾತು, ಹಾಲಿಲ್ಲ ಕರೆ ಚಾ ಐತಿ, ಹೆಂಗ್ ಕೊಡೋದ ಅನ್ನತಿಯನ? ಗೌಡ್ರೆ ಹಾಲು ಖಾಲಿ ಆಗೈತ್ರಿ, ತರಾಕ ಚಿಲ್ಲರ್ ಇದ್ದಿದ್ದಿಲ್ಲ ನನ್ ಕಡೆ, ಹಂಗಾಗಿ ಕರೆ ಚಾ ಮಾಡು ಅಂತ ಹೇಳಿದ್ದೆ ಆಕಿಗೆ. ಈಗ ನೀವು ಬಂದ್ರೆ ನನಗೂ ನೆನಪಾಗ್ಲಿಲ್ಲ, ಚಾ ಮಾಡ್ಕೊಂಬ ಚಾ ಮಾಡ್ಕೊಂಬ ಅನ್ನತೀನಿ. ಆ, ಹಾಲಿಲ್ರಿ ಗೌಡ್ರೆ, ಬೇಜಾರು ಮಾಡ್ಕೋಬೇಡ್ರಿ. ಕರೆ ಚಾ ಕುಡಿತೀನಿ ಅಂದ್ರೆ ಅದನ್ನೇ ತುಂಬ ಅಂತೀನಿ, ಇಲ್ಲ ನಡಿತೈತಿ ಅಂದ್ರೆ ಮತ್ತೆ ಬೇಡ.
ಅಯ್ಯೋ ಮಲೇಶಿ ಬಿಡಪ್ಪ, ಬೇಡ, ಯಾ ಚಾ ಬೇಡ ಏನು ಬೇಡ. ನಾ ಬಂದಿದ್ ವಿಚಾರ ಹೇಳ್ತೀನಿ ಫಸ್ಟ್ ಹೇಳಿ. ನಾ ಮತ್ತೆ ಬೇರೆ ಕೆಲಸದವ್ ಮರ, ಒಂದಿಬ್ರು ಬಡ್ಡಿ ಕೊಡಾಕೈತಿ, ಅವ್ರ ಕಡೆ ಹೋಗಿ ಕೇಳಿ ಇಸ್ಕೊಂಬರ್ಬೇಕಾಗಿತ್ತು. ಸುಳ್ಳು ಮಕ್ಕಳು ಬಡ್ಡಿನ ಕೊಡುವಲ್ರಲ್ಲೇ, ಇಸ್ಕೊಳತ್ನೆ ಚಲೋ ಅನಸ್ತತಿ, ಕೊಡವತ್ನೆ ಕೊಡವಲ್ರ.
ಗೌಡ್ರ ಏನ್ ನನಗೂ ಬೈಯಾಕತ್ತೀರೇನ್ರಿ? ನಾನು ಕೊಡೋದೈತಿ ನಿಮ್ದು ಅದಕ್ಕೆ.
<laughs> ಇಲ್ಲಪ್ಪ, ನಿನಗ್ ಬೈಲಿಲ್ಲ ಮರಯ, ಅವ ರಾಮಗ್ ಬೇದೆ, ಅವ ಇವ ಬಿಬ್ಬಿ ಮಣ್ಣಗ್ ಒಬ್ಬ ಬೇದೆ ಅಷ್ಟೇ. ಹಾ, ನಿಂಗೇನ್ ಅನ್ಲಿಲ್ಲಪ್ಪ. ಆಗ್ಲಿ, ನೀ ಯಾವಾಗ ಕೊಡ್ತೀಯ ನೋಡ್ ಕೊಡು. ಇವ್ ಏನಾಗ್ಬಿಡ್ತಾವ ಗೊತ್ತನ್ಲೇ, ಈ ಪರಿಚಯದಾಗ ಸಂಬಂಧದಾಗ ಈ ಸಾಲ ಅಂತ ಕೊಟ್ಟ ಮೇಲೆ ಬಿಡೇ ಬಿಟ್ಟು ಕೇಳಿ ಇಸ್ಕೊಳಕ್ ಆಗೋದಿಲ್ಲ ಮರಯ್ಯ ಅತ್ತಾಗ. ಹಂಗ ನಿಜವಲ್ಲ ಬಾಳ ಒಂದು ಫಜೀತಿ ಆಗ್ಬಿಡ್ತೈತವಪ್ಪ ಅವು. ಕೇಳ್ಬೇಕು ಕೇಳಬಾರ್ದು, ಕೇಳಿದ್ರೆ ಕೆಟ್ಟ ಕಿವಿ, ಕೇಳಲಿಲ್ಲ ಅಂದ್ರೆ ರೊಕ್ಕ ಬರೋದಿಲ್ಲ ಮರಯ್ಯ ಅತ್ತಾಗ.
ಗೌಡ್ರ ಬೇಜಾರು ಮಾಡ್ಕೋಬೇಡ್ರಿ, ನಿಮ್ ರೊಕ್ಕ ಕೊಡ್ತೇನೆ, ಕೊಟ್ಟು ಮುಟ್ಟಿಸ್ತೇನ್ರಿಪ್ಪ. ನೀವು ಏನ್ ತಲೆ ಕೆಡ್ಸ್ಕೊಳಕೋಬೇಡ್ರಿ, ಕೊಡ್ತೇನೆ.
ಆತ್ ಬಿಡ ಮರಯ್ಯ, ಕೊಡವಂತಿ ಅದ್ ಬಿಡಿ. ಈಗ ಹೋಲಿ ಅಂದಂಗ ಆ, ಹೋಗಿದ್ದೆ, ಫೋನ್ ಹಚ್ಚಿದ್ರು ಹೋಗಿದ್ದೆ. ಅವರು ಹುಡುಗಿ ಹೇಳೈತಿ, ಇದ್ದಿದ್ದೆಲ್ಲ ಹೇಳೈತಿ. ನಾನು ಎಲ್ಲ ಗೊತ್ತಿದ್ದ ಮಾಡಿ ನನ್ನ ಹಂಗ ಮಾತಾಡಿದ ಮತ್ತೆ ಹೇಳಿದೆ, ಇಲ್ಲಪ್ಪ ನಂಗೆ ಗೊತ್ತಿಲ್ಲ ಕರೇನ ಅಂತ ಹೇಳಿದೆ. ಹೇಳಿಂದ ಕಡೆಗೆ ಮದ್ವೆ ಒಪ್ಕೊಂಡಾರ ನೋಡು, ಒಪ್ಕೊಂಡಾರ. ಆದ್ರ ಒಂದು ಕಂಡೀಷನ್ ಹಾಕ್ಯಾರ ಅವ್ರು.
ಹೌದಾ? ಏನು?
ಏನಿಲ್ಲ, ವರೋಪಚಾರ ಅಂತೇಳಿ ಏನು ಕೊಡೋದಿಲ್ಲ. ಅಷ್ಟ ಹುಡುಗ ಒಂದ್ ಚೈನಾ ಅದು ಹಾಕ್ತಿವಿ, ಉಳ್ದಿದ್ದ ಆಸ್ತಿ ಎಲ್ಲ ನಾವೇ ಬಚ್ಚೆ ಮಾಡಿ ಇಟ್ಕೋತೀವಿ. ಅವ್ರು ಅದ್ ಹೆಂಗ್ ದುಡ್ಡು ಸಾಲ ಹರ್ಕೋತಾರ ಹರ್ಕೋಲಿ, ಯಾಕಂದ್ರೆ ನಾಳೆ ನಮ್ಮ ಮಗಳಿಗೆ ಬೇಕು. ನಮ್ಮ ಕಡೆಯಿಂದ ಒಂದು ರೂಪಾಯಿ ಅವ್ರ ಸಾಲ ಹರಿದಕ್ಕೆ ಯಾವುದಕ್ಕೂ ನಾವು ಕೊಡುದಿಲ್ಲ. ಅದೇನೈತೆ ಅಪ್ಪ ಮಗನ ದುಡ್ಡು ಹರಿಬೇಕು, ನಾವು ರೂಪಾಯಿನೂ ಕೊಡುದಿಲ್ಲ ಅಂತ ಕುಲ ಹೇಳಿದ್ರು ಅವ್ರು. ಮನಿ ಹಳೆಯನ್ನ ಕಳಿಸ್ತಾರನ್ನ ಕೇಳ್ಬೇಕಾರ ಅವ ಅದಾದ್ರೂ ನಮ್ಗೆ ಸಾಲಕ್ಕೆ ಸಂಬಂಧ ಇಲ್ಲ ಮತ್ತೆ ಹಾ ಅಂತ ಹೇಳಿದ್ರು. ಕಡೀಗ್ ಬಾಳ ಮಾತಾಡಿಂದ ಅದ್ ಹೆಂಗ್ ಬರ್ತಾನ ನಮ್ಮ ಹುಡುಗ ಬರುದಿಲ್ಲ ಅಂತದು ನಾ ಅಂದ್ಮೇಲೆ ಬೇಕಾದ್ರೆ ಒಂದ್ ಐದ್ ಲಕ್ಷ ರೂಪಾಯಿ ಕೊಡ್ತೇವಿ, ಮನಿ ಹಳೆಯನ್ನ ಕಳಿಸ್ತಾರನ್ನ ಕೇಳ್ರಿ. ಆ ಐದ್ ಲಕ್ಷ ರೂಪಾಯಿ ಒಮ್ಮೆ ಹರ್ಕೊಂತಾರ, ಉಳ್ದಿದ್ ಬೇಕಾರೆ ಅವ್ರಿಗೆ ಹರ್ಕೊ ಅಂತ ಹೇಳ್ರಿ. ಅವ್ರ ಮಗಳನ್ನ ಓದ್ಸಕ್ ಅವ್ರಷ್ಟು ಸಾಲ ಮಾಡಿದ್ರೆ ನಮಗೇನ್ ಸಂಬಂಧ ಪಾಪ. ಈಗ ನಮ್ಮ ಮಗಳು ನಾಳೆ ಮದ್ವೆ ಆಗಿ ಬಂದ್ಮೇಲೆ ಗಂಡ ಬರೇ ದುಡ್ಡು ದುಡ್ಡು ಸಾಲ ಹರಿಯಾಕತ್ರ ನನ್ನ ಮಗಳು ಸುಖವಾಗಿರೋದು ಯಾವಾಗ? ಏನ್ ಅವ್ರ ಸಲುವಾಗಿ ಮಾಡಿದ್ದ ಅನ್ನೋದು ಸಾಲ ಅಂತ ಅಂತ ಅದಾರ ಅವ್ರು. ಏನ್ ಹೇಳೋದಪ್ಪ ಇದಕ್ಕ?
ಅಯ್ಯೋ ಅಯ್ಯೋ, ಅಲ್ಲೋ ಗಿರ್ಜಿ, ಈಗ ನಾನು ಕೇಳಿಸ್ಕೊಂಡಿ ಬಿಡು. ಅಲ್ಲ, ಮದ್ವೆಗಿಂತ ಮುಂಚೆ ಆಗ್ಲೇ ನಿನ್ನ ನಿನ್ ಮಗನ್ ದೂರ ಮಾಡಕ್ ನೋಡಕತ್ತಾರಲ್ಲ ಅವ್ರು. ಆ ಗಿರ್ಜಿ, ನಾ ಹೇಳೋದಾದ್ರೆ ಈ ಸಂಬಂಧ ಬ್ಯಾಡ್ಲೆ ನಿಂಗ, ಬೇಡ. ಏನ್ರಿ ಇದೆಲ್ಲ?
ಹ್ಞೂ, ಮನೆ ಹಳೆ ಆಗಿ ನನ್ನ ಮಗ ಹೋಗ್ಬೇಕಲ್ಲ, ಹೋಗೋದಿಲ್ಲವ. ಅದು ಅಲ್ಲದೆ ಐದು ಲಕ್ಷ ರೂಪಾಯಿ ಒಮ್ಮೆ ಕೊಡ್ತೀನಿ ಅಂತಾರೆ, ಆಮೇಲೆ ಏನು ನನ್ನ ಮಗ್ಗ ನಮ್ಗೆ ಸಂಬಂಧ ಇಲ್ಲನ ಹೆಂಗೆ? ಹ್ಞೂ, ಇದು ಆಗ ಮಾತಲ್ಲ. ಇಲ್ಲ ಅಂದರೆ ಅಲ್ಲ, ಈಗೇನ ನಾನು ಅಂದೇನಂತೇಳಿ ಇಟ್ಕೋ, ಆದರೆ ನನ್ನ ಮಗ ನಾಳೆ ಅವ್ರ ಒಂದು ಕೂಸಾತಂದ್ರೆ ನನ್ನ ಮಗ ಬರೋದು ಹೋಗುದು, ನಾವು ಹೋಗುದು ಬರೋದು ಮಾಡತ್ರ ಹಾಗೆ ಹೋತಲ್ಲ.
ಏ ನೀವು ಸುಮ್ನಿರ್ರಿ, ನಿಮ್ಗೆ ಅದು ಗೊತ್ತಾಗಲ್ಲ.
ಏ ಇರ್ಲಿ ಬಿಡ್ಲೆ, ಐದು ಲಕ್ಷ ರೂಪಾಯಿ ಕೊಡ್ತಾರಂತ ಒಮ್ಮೆ ಸಾಲ ಹರ್ಕೊಳ್ಳೋನು. ನನ್ನ ಮಗ ಅಲ್ಲಿದ್ರು ಒಂದು ಆಗುಮಟ್ಟ ಸುಮ್ಮನೆ ಇರ್ತಾನೆ, ಆಮೇಲೆ ಒಂದು ಆತಂದ್ರೆ ಮನೆಗೆ ಬರೋದು ಹೋಗೋದು ಮಾಡ್ಕೊಂತಿರ್ತಾರೆ.
ನಿಮ್ಗೆ ಗೊತ್ತಾಗಲ್ಲ, ಸುಮ್ನಿರ್ರಿ. ಗೌಡ್ರೆ, ಇದು ಅವ್ರು ಐದು ಲಕ್ಷ ಕೊಡೋದು ಬೇಡ, ಏನು ಬೇಡ. ವರೋಪಚಾರ ಅದು ಏನು ಮಾಡ್ತಾರಂತ ಮಾಡ್ಕೊಲಿ. ಮದ್ವಿಗ ನಮ್ಮ ಕಡೆನ ಮಾಡೋದೈತೆ, ಏನೋ ಪದ್ಧತಿ ನಾವೇ ಮಾಡ್ತೇವೆ. ಆಮ್, ಇದು ಏನದ, ಅವ್ರೇನು ಸಾಲ ಹರಿಯಕ್ಕೆ ರೊಕ್ಕ ಕೊಡೋದು ಬೇಡ. ನನ್ನ ಮಗ ನನ್ನ ಗಂಡ ನಾನು ಕಷ್ಟಪಟ್ಟು ದುಡ್ದು ಹರಿತೇವೆ ಸಾಲನ, ಅವ್ರೇನು ಹರಿಯಕ್ಕೆ ಕೊಡೋದು ಬೇಡ. ನನ್ನ ಮಗ ನನ್ನ ಮನ್ಯಾಗ ಇರಲಿ, ನನ್ನ ಎದುರಿಗೆ ಇರಲಿ, ಅವ್ರ ಮನೆಗೆ ನಾನು ಕಳ್ಸಲ್ಲ.
ಆಯ್ತವ, ಹಂಗ ಆಗ್ಲಂಗಾರ ಮದ್ವಿ ಮತ್ತೆ ಹುಡುಗನ್ ಕಡೆದಾರ ಮಾಡ್ಕೋಬೇಕು ನೋಡಂಗಾರ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಹೇಳ್ಬಿಡ್ರಿ, ನಾವು ಜೋರಾಗಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಹತ್ರ ರೊಕ್ಕ ಭಾಳ ಇಲ್ಲ, ಮೊದಲೇ ಸಾಲದಾಗ ಅದೇವಿ, ಸಂಕ್ಷಿಪ್ತ ಮದ್ವೆ ಮಾಡ್ತೀವಿ ಅಂತೇಳಿ ಹೇಳ್ಬಿಡಂಗ್ರ.
ಅದನ್ನ ಒಂದಿನ ಕೂಡಿ ಮಾತಾಡೋಣಂತೆ ಹಣ್ಣಿಡ ಕಾರ್ಯಕ್ರಮ ದಿನದ ದಿನ. ಈಗ ಏನ್ ಅದನ್ನ ಹೇಳೋದ್ ಮತ್ತೆ ಆಯ್ತು. ಈಗ ಒಟ್ಟಿಗೆ ನಿಮ್ಗೆ ಒಪ್ಪಿಗೆ ಐತಲ್ಲ, ಈಗ ದುಡ್ದ ನೀನು ನಿನ್ ಮಗನ ಹರಿಬೇಕು ನೋಡಪ್ಪ ಎಲ್ಲ ಸಾಲನು. ಏನ ಮತ್ತ ಆಮೇಲೆ ಅವ್ರು ಕೊಡ್ತಾರ ಅಂತ ಮಾಡಿದ್ದೆ, ಬಿಡ್ತಾರ ಅಂತ ಮಾಡಿದ್ದೆ, ಯಾವುದು ಇಲ್ಲ.
ಅಲ್ಲ, ವರದಕ್ಷಿಣೆ ಮತ್ತೆ ಎಷ್ಟು ಕೊಡ್ತಾರ?
ಈಗೆಲ್ಲ ಯಾರ ಮಲೇಶಿ ವರದಕ್ಷಿಣೆ ಕೊಡ್ತಾರ? ಈಗೆಲ್ಲ ಹುಡುಗಿಯರಿಗೆ ಡಿಮ್ಯಾಂಡ್. ಈಗ ವರದಕ್ಷಿಣೆ ಗಿರದಕ್ಷಿಣೆ ಎಲ್ಲ ಯಾರು ಕೊಡಲ್ಲ.
ಏ ಹಂಗಂದ್ರೆ ಹೆಂಗೆ ಒಂದು ಐವತ್ತು ಸಾವಿರ ಕೊಡಕ್ಕೆ ಹೇಳು ವರದಕ್ಷಿಣೆ. ನನ್ನ ಮಗ್ ಏನು ಬಂಗಾರ ಹಾಕ್ತಾರ ಹಾಕ್ಲಿ, ಒಂದು ಐವತ್ತು ಸಾವಿರ ಕೊಟ್ರೆ ಚಲೋ ಆಗಲ್ಲನ?
ಐವತ್ ಸಾವಿರನ? ಆಯ್ತು, ಹ್ಮ್ ಹ್ಮ್ ಹೇಳ್ತೇನೆ. ಸರಿ ತಪ್ಪ, ನಾ ಬರ್ತೇನೆ ನನ್ನ ಕೆಲ್ಸದ ಮನ್ಯಾಗ. ಹ್ಮ್.
ಹ್ಞೂ ಗಿರ್ಜಿ, ಹೋಲ್ ಬಿಡ್ಲಿ, ಅವ್ರು ನಮ್ಗೆ ಏಟ್ ಕೊಡ್ತಾರೆ ಏಟ್ ಕೊಡ್ತಾರೆ ಅದಕ್ಕೆ ಮುಖ್ಯ ಅಲ್ಲ. ನನ್ನ ಮಗ ಒಂದು ಚಂದಾಗಿರ್ಲಿ. ಎರಡು ಹಳೆಯಗಳು ಇರುವಂಥ ಮನೆಗೆ ನನ್ನ ಮಗಳು ನನ್ನ ಮಗ ಹೋಗೋದ್ಕಿಂತ ಒಬ್ಬವನೇ ಹಳೆ ಆದ್ರೆ ಎಷ್ಟೇ ಜೀವ ಮಾಡಲಿ ಏನೇ ಮಾಡಲಿ ನನ್ನ ಮಗನ ಪ್ರೀತಿ ಮಾಡ್ತಾರೆ, ನನ್ನ ಮಗಗೆ ಎಲ್ಲ ಸಿಗ್ತೈತಿ. ಎರಡು ಹಳೆಗಳು ಇರೋ ಮನೆಗೆ ಬೇಡ ಬೇಡ. ಒಬ್ಬ ಹಳೆಯನ್ ಚಲೋ ನೋಡ್ಕೊಳ್ಳೋದು, ಒಬ್ಬ ಹಳೆಯಾಗ ದೇಖ್ರೇಖ್ ಮಾಡ್ಲಂಗಿರೋದು, ಇವು ಬೇಡೇ ಬೇಡ ರಾಡಿ.
ಅದು ಏನು ಯೋಚನೆ ಮಾಡ್ತೀರಾ ದೇವ್ರಿಗೆ ಗೊತ್ತು ಹೋಗತ್ತ.